ಕನ್ನಡದ ಪ್ರಖ್ಯಾತ ನಟಿ ಪ್ರೇಮ ಸಿನಿರಂಗ ತೊರೆದು ಈಗ ರಿಯಾಲಿಟಿ ಶೋಗಳತ್ತ ಮುಖ ಮಾಡಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಮಹಾನಟಿ ರಿಯಾಲಿಟಿ ಶೋನಲ್ಲಿ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ವೈಯಕ್ತಿಕ ಬದುಕಿನಲ್ಲಿ ಯಶಸ್ಸು ಕಂಡ ಪ್ರೇಮ ವೈವಾಹಿಕ ಬದುಕಿನಲ್ಲಿ ಅಷ್ಟೇ ನೋವುಂಡಿದ್ದಾರೆ ಅಂತಾನೆ ಹೇಳಬಹುದು. ಈ ಬಗ್ಗೆ ಇತ್ತೀಚೆಗಷ್ಟೇ ಮಾಧ್ಯಮವೊಂದರಲ್ಲಿ ಮಾತನಾಡಿದ ಪ್ರೇಮ ತಮ್ಮ ವೈವಾಹಿಕ ಬದುಕಿನಲ್ಲಿ ಹಾಗೂ ವಿಚ್ಛೇದನವಾಗಲು ಕಾರಣ ಏನು ಎಂಬುದನ್ನು ಬಹಿರಂಗಪಡಿಸಿದ್ದಾರೆ. ಹಾಗಾದ್ರೆ ವೈವಾಹಿಕ ಬದುಕಿನಲ್ಲಿ ವಿಚ್ಛೇದನವಾಗಲು ಕಾರಣ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಿಮಗೂ ಕೂಡ ಪ್ರೇಮ ಅಂದ್ರೆ ಇಷ್ಟನಾ? ಹಾಗಾದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಎರಡ್ ಸಾವಿರದ ಆರರಲ್ಲಿ ಜೀವನ್ ಅಪ್ಪಚ್ಚು ಎಂಬುವವರ ಜೊತೆ ಪ್ರೇಮ ವಿವಾಹ ನಡೆದಿತ್ತು. ಅದು ಅವರ ವೃತ್ತಿ ಜೀವನದ ಉತ್ತುಂಗದ ಸಮಯ. ಆದರೂ ಮನೆಯ ಒತ್ತಡದ ಕಾರಣ ಪ್ರೇಮ ಅವರ ಜೊತೆ ಮದುವೆಯಾದರು. ಆದರೆ ಮದುವೆಯಾದ ಹತ್ತೇ ವರ್ಷಕ್ಕೆ ಆ ದಾಂಪತ್ಯದಲ್ಲಿ ಬಿರುಕು ಮೂಡಲಾರಂಭಿಸಿತು. ಹೀಗಾಗಿ ಎರಡ್ ಸಾವಿರದ ಹದಿನಾರರಲ್ಲಿ ವಿಚ್ಛೇದನ ಕೋರಿ ಕೋರ್ಟ್ ಮೆಟ್ಟಿಲೇರಿದರು. ಜೀವನ್ ಅವರು ಆಗಾಗ್ಗೆ ಮನೆಗೆ ಬರುತ್ತಿದ್ದರು. ನಾನೇ ಮದುವೆ ಮಾಡಿಕೊಳ್ಳುತ್ತೀನಿ ಎಂದು ಮನೆಯವರ ಬಳಿ ಹೇಳಿದ್ದರು. ಅದಾಗಲೇ ಮದುವೆಗೆ ಮನೆಯಲ್ಲಿ ಒತ್ತಡವಿತ್ತು. ಜೊತೆಗೆ ಇವರ ಬಗ್ಗೆ ಮೊದಲೇ ತಿಳಿದಿದ್ದರಿಂದ ಮದುವೆಗೆ ಒಪ್ಪಿಕೊಂಡೆ. ಅಷ್ಟೇ ಅಲ್ಲದೆ ಜೀವನ್ ಅವರ ಮನೆಗೆ ನಮ್ಮ ಮನೆ ಹತ್ತಿರ ಇತ್ತು. ಮದುವೆ ಬಳಿಕ ಪ್ರತಿಯೊಬ್ಬ ಹೆಣ್ಣಿಗೂ ಸಾಕಷ್ಟು ನಿರೀಕ್ಷೆಗಳಿರುತ್ತವೆ. ನನ್ನ ಗಂಡ ಹೀಗಿರಬೇಕು, ಹಾಗಿರಬೇಕು ಎಂದೆಲ್ಲ. ಆದರೆ ನನ್ನ ಮದುವೆ ನಿರ್ಧಾರ ಸರಿಯಿರಲಿಲ್ಲ ಎನಿಸುತ್ತದೆ. ಆತುರ ಆತುರವಾಗಿ ನಿರ್ಧಾರಕ್ಕೆ ಬಂದೆ ಎನಿಸಿತ್ತು. ಮದುವೆ ಅನ್ನೋದು ಕಮಿಟ್ಮೆಂಟ್, ಜವಾಬ್ದಾರಿ, ಇಬ್ಬರದ್ದು ಸರಿ ತಪ್ಪು ಇದೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಬೇಕು. ಆದರೆ ನನಗೆ ಮದುವೆ ಬಳಿಕ ಸ್ವಾತಂತ್ರ್ಯ ಇರಲಿಲ್ಲ ಅನಿಸಿತ್ತು. ಅವೆಲ್ಲವೂ ನನ್ನನ್ನು ಕಡಿತದಂತಾಗುತ್ತಿತ್ತು. ನನ್ನ ಅನುಭವ ನೋಡಿದ ಮೇಲೆ ಎಲ್ಲ ಹೆಣ್ಣು ಮಕ್ಕಳಿಗೆ ಹೇಳುವುದು ಒಂದೇ, ಸಮಯ ತೆಗೆದುಕೊಂಡು ಯೋಚಿಸಿ, ತಕ್ಷಣ ನಿರ್ಧಾರಕ್ಕೆ ಬರಬೇಡಿ ಎಂದು ತನ್ನ ವೈಯಕ್ತಿಕ ಜೀವನದ ಅನುಭವಗಳನ್ನು ಮುಕ್ತವಾಗಿ ಹೇಳಿದ್ದಾರೆ. ನಟಿ ಪ್ರೇಮಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.